ಕಣ್ರಿ ಮಾರ್ಕೆಟ್ ಇಂದ ಬರುವಾಗ ರೋಡ್ ಅಲ್ಲಿ ಚಿನ್ನದ ನೆಕ್ಲೆಸ್ ಬಿದ್ದಿತ್ತು ಕಣ್ರಿ ತೋರ್ಸು ತಗಂಡೆ ನೋಡ್ದೆ ಬಟ್ ಅಲ್ಲೇ ಬಿಸಾಕ್ ಆ ನೆಕ್ಲೆಸ್ ಚಿನ್ನದಲ್ವಾ ಚಿನ್ನದ್ದೆ ಆದ್ರೆ ನನ್ಗೆ ಯಾಕೋ ಆ ಡಿಸೈನ್ ಇಷ್ಟ ಆಗ್ಲಿಲ್ಲ ಏ ಮಣ್ಯಾರ ಶಾಪಿಂಗ್ ಮಾಡಿದಿ ಮತ್ ಯಾಕೆ ಮೂರ್ ಸೀರಿ ತಗೊಂಡ್ ಆವ ನೋಡ್ರಿ ಒಂದ ನಮ್ಗೆ ಜಾಡು ಓಡಕ್ ಬರ್ತಾಳ ಅಕ್ಕಿಗ ಇನ್ನ ಒಂದ ಬಾಂಡಿ ತೊಳಕ್ ಬರ್ತಾಳ ಅಕ್ಕಿಗ ಇನ್ನ ನಮ್ಗ ಅಡಿಗೆ ಮಾಡಕ್ ಬರ್ತಾಳ ಅಕ್ಕಿಗ ಅದೇನ್ಲಾ ನನ್ನಷ್ಟು ಇಂಗ್ಲೀಷ್ ಓದಾಕ್ ಬರ್ತೇತಿ ನಿನ್ಗ ನಿನ್ನಷ್ಟೇ ನಿನ್ಕಿಂತ ಹೆಚ್ಚಿಗೆ ಓದಾಕ್ ಬರ್ತೇತಿ ಹಂಗಾದ್ರೆ ಹಂಗಾದ್ರ ಇಂಗ್ಲೀಷ್ ನಾಗ ಹೇಳ್ತೇನೆ ಅದ ಕನ್ನಡದಾಗ ಹೇಳ್ಬೇಕು ನೋಡಿ ಐ ಲವ್ ಯು

有人。<laughs> <laughs>